ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಟ್ಯೂಷನ್ ಮಾಡ್ತಾ ಇದ್ದೀನಿ. ನಮ್ಮೆಲ್ಲ ಹುಡುಗರು ಬಂದಿದ್ದಾರೆ, ನಾನು ಭಾಳ ಮಂದಿ ಬಂದಿಲ್ಲ, ಸ್ವಲ್ಪ ಲೇಟಾಗಿ ಬರ್ತಾರೆ. ಈಗ L K G U K G ಹುಡುಗರು ಬಂದಾರ. ಈಗ ನಾನೊಂದು ಕಾಂಪಿಟೇಷನ್ ಮಾಡ್ತೀನಿ. ಏನಪ್ಪ ಅಂತಂದ್ರೆ ಅವ್ರಿಗೆ ನಂಬರ್ಸ್ ಹೇಳ್ತೀನಿ, ಅವ್ರು ಹೆಂಗೆ ಬರೀತಾರೆ ನೋಡೋಣ ಬರ್ರಿ. ಹಾಯ್ ಹಾಯ್ ಇಬ್ರಿಗೂ ಹಾಯ್ ಹಾಯ್. ಈಕೆ ಹೆಸರು ದಿಯಾ, ಹೊಸ್ದಾಗಿ ಬಂದಾಳ ಈಕಿ. ಈಕಿನ ಯು ಕೆ ಜಿ, ಈಕೆ ನಂಬರ್ಸ್ ಬರೆಯತ್ತಾಳ, ಈಕೆ ಹೋಮ್ವರ್ಕ್ ಕೊಟ್ಟಾರ, ಈಕೆ ಬರೆಯತ್ತಾಳ. ಇವರಿಬ್ಬರು ಕಾಂಪಿಟೇಷನ್ ಐತಿ, ಬರ್ರಿ ನೋಡೋಣ ಹೆಂಗೆ ಬರೀತಾರ ಅಂತಂದು. ಓಕೆ, ನಾನು ನಂಬರ್ಸ್ ಹೇಳಿ. ಹಾಂ, ಫೈವ್. ಓಕೆ, ಯಾರು ಫಸ್ಟ್ ನೋಡೋಣ, ಕಾಂಪಿಟೇಷನ್ ಐತಿದು. ಅವರಿಬ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾಂಪಿಟೇಷನ್ ಮೇಲೆ ಓದಾತಾರ. ಆಮೇಲೆ ಟೆನ್ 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 ಆತು. ಎಲ್ಲಿ ಟೆನ್ ಆತು? ಹಾಂ, ಎಸ್, ಓಕೆ, ನಿಂದಾತು. ಈಗ ಕಾಪಿ ಮಾಡೋಂಗಿಲ್ಲ ಆತ ಇಬ್ರು. ಹ್ಞೂ, twenty five. Okay, sixteen
Sixteen.
sixteen sixteen. Eraser ಇಲ್ಲ ತಗೋ, ನೀ ತಪ್ಪರ್ತಿ. ಸಿಕ್ಸ್ಟಿ ಅಲ್ಲ, ಸಿಕ್ಸ್ಟೀನ್. ಹದಿನಾರು. ಅಳಸ್ಲ ಅದನ್ನ, ಸಿಕ್ಸ್ಟಿ ಅಳಸ, ಹದಿನಾರು ಬರೀರಿ. ಹದಿನಾರು ಹದಿನಾರು. ಆರು ಅಳಸ್ಲ ಅದನ್ನ, ಆರು ಅಳಸ ಅಳಸ. ಹಾಂ, ಎಸ್, ಹದಿನಾರು. ಹದಿನಾರು ಬರೀ, ಹದಿನಾರು. ಎಸ್, ಇಪ್ಪತ್ತು ಆತು, ಇಪ್ಪತ್ತಾತು. ಮೂವತ್ತು, ಮೂವತ್ತೆರಡು, ಮೂವತ್ತೆರಡು. ಇಪ್ಪತ್ತೈದು, ಇಪ್ಪತ್ತೈದು ಆತು. ಮೂವತ್ತೆಂಟು ಆತು, ಮೂವತ್ತೆಂಟು ಆತು. ಲೌಕರ್ ಬರಿಬೇಕಾ? ನಾನು ಟೈಮ್ ಔಟ್ ಮಾಡ್ತೇನೆ ಹಿಂಗೆ ನಿಮ್ದು. ಮೂವತ್ತೆಂಟು ಆತು, ಆತು. ನಲ್ವತ್ತು. ನೋಡು ನಮ್ಮ ಹುಡುಗರು ಹೆಂಗೆ ಬರೀತಾರ. ನಲವತ್ತೆರಡು, ನಲವತ್ತೆರಡು, ನಲವತ್ತೆರಡು. ಬಾಜುಕ್ ಬರೀಲ್ಲ, ನಡೀತೈತಿ, ಬರೀ ಅಲ್ಲೇ. ನಲವತ್ತೆರಡು, ನಲವತ್ತೆರಡು, ನಲವತ್ತಾತು, ನಲವತ್ತೆರಡು ಆತು. ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೆಂಟು, ಎರೇಸರ್ ಐತಿ ನಿನ್ ಕಡೆ ಅಪ್ಪಿ? ಎರೇಸರ್ ಐತಿ?
ಅಪ್ಪ ಕೊಡ್ತಾನೆ.
ಯಾಕೆ ನಿನ್ ಕಡೆ ಇಲ್ಲ?
ಮನ್ಯಾಗ.
ಮನ್ಯಾಗ ನೀನು ಮನ್ಯಾಗಿರ್ಬೇಕು. ಬರೀ. ಎಷ್ಟಾತ? ಎಷ್ಟು ಬರೀರಿ? ಅರವತ್ತು ಬರದ್ರಿ? ಅರವತ್ತೆಂಟು ಬರೀಲ್ಲ? ಅರವತ್ತೆಂಟು, ಅರವತ್ತಾದ್ಮೇಲೆ ಅರವತ್ತೆಂಟು, ಅರವತ್ತೆಂಟು ಆತು. ನೀನೇ ಇಟ್ಕೋ ಅದನ್ನ, ತಗೋನಿ. ಎಪ್ಪತ್ತು ಬರೀರಿ. ಎಪ್ಪತ್ತಾತು? ಎಪ್ಪತ್ತು. ಮಾರ್ಕ್ಸ್ ಕಟ್ ಆಕೈತಿಲ್ಲ ಅಂದ್ರ ಮಾರ್ಕ್ಸ್ ಕಟ್ ಮಾಡ್ಲಿ.
ಎಪ್ಪತ್ತು.
ಎಪ್ಪತ್ತು, ಎಂಬತ್ತು.
ಎಪ್ಪತ್ತು.
ಹಾಂ, ಎಂಬತ್ತು. ತೊಂಬತ್ತಲ್ಲ, ಎಂಬತ್ತು ಆತಪ್ಪ. ಹಾಂ, ಎಂಬತ್ತು. ಮಾರ್ಕ್ಸ್ ಕಟ್ ಆಕೈತಿ ನಿಂದ ಇಲ್ಲ ಅಂದ್ರ. ಎಂಬತ್ತಾತು. ಲೌಕರ್ ಬರಿಬೇಕ.
ಏಳು ಎಂಟು.
ಹಾಂ, ಎಂಬತ್ತಾತು.
ಏಳು ಎಂಟು.
ಎಪ್ಪತ್ತಲ್ಲ, ಎಂಬತ್ತು.
ಏಳು ಎಂಟು.
ನಂಗೆ ಗೊತ್ತಿಲ್ಲ ಇನ್ನು ಮಾರ್ಕ್ಸ್ ಕಟ್ಟು. ಹಾಂ, ನೆಕ್ಸ್ಟು ಆಯ್ತಾ? ಚೆಕ್ ಮಾಡಲಿ? ಕೊಡ್ರಿ, ನಾ ಕೊಡು, ನಂಗೆ ಗೊತ್ತಿಲ್ಲ. ಹ್ಞೂ, ನೋಡಿದ್ರಲ್ಲ, ಈಗ ಚೆಕ್ ಮಾಡ್ತೀನಿ ಯಾರು ಹೆಂಗೆ ಬರ್ದಾರ ಅಂತಂದು. Okay, Advita ten out of ten. Adyan check ಮಾಡಲಿ. ಫೈವ್ ಟೆನ್ ಇಪ್ಪತ್ತೈದು ಹದಿನಾರು ಇಪ್ಪತ್ತು ಮೂವತ್ತೆರಡು. ಇದೊಂದು ಮಿಸ್ಟೇಕ್ ಆಗೈತಿ. ಹತ್ತಕ್ಕೊಂಬತ್ತು. ನೋಡಿದ್ರಲ್ಲ ನಮ್ಮ ಹುಡುಗರು ಎಷ್ಟು ಮಾರ್ಕ್ಸ್ ತಗೊಂಡ್ರು ಅಂತ. ಯು ಕೆ ಜಿ ಹುಡುಗರು. ಅವ್ರಿಗೆ ನಂಬರ್ಸ್ ಹೇಳಿದ್ದೀನಿ, ನಂಬರ್ಸ್ ಹೇಳಿದ್ದೀನಿ, ಕಲ್ಕೊಂಬ ಅಂತಂದು ಕಲ್ಕೊಂಬಂದಾರು. ಎಲ್ಲ ಚಲೋ ಬರ್ದಾರ. ಬರ್ತೀರಿಲ್ಲೋ? ಹಾಂ, ಓಕೆ, ಬಾಯ್ ಬಾಯ್ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.